ಪುರಸ್ಕೃತ ಕೈಲಾಶ್ ಸತ್ಯಾರ್ಥಿ ಮನೆಯಲ್ಲಿ ಕಳ್ಳತನವಾಗಿದೆ. ನೊಬೆಲ್ ಪುರಸ್ಕಾರದ ಪ್ರತಿಲಿಪಿಯನ್ನ ಕೂಡ ಕದ್ದು ಅಲ್ಲಿಂದ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಮನೆಯಲ್ಲಿದ್ದ ಚಿನ್ನಾಭರಣ, ಹಣದ ಜೊತೆ ಪ್ರಶಸ್ತಿಯ ಕಾಪಿಯನ್ನ ಕೂಡ ಕಳ್ಳತನ ಮಾಡಲಾಗಿದೆ. ಅರಾವಲಿ ಅಪಾರ್ಟ್ಮೆಂಟ್ ನಲ್ಲಿರುವಂತಹ ಮನೆಯಲ್ಲಿ ಈ ಕಳವು ನಡೆದಿದೆ. ದಿಲ್ಲಿಯ ಕೈಲಾಶ್ ಕಾಲೋನಿಯಲ್ಲಿರುವಂತಹ ಅಪಾರ್ಟ್ಮೆಂಟ್ ಕೈಲಾಶ್ ಸತ್ಯಾರ್ಥಿ ಮನೆಯಲ್ಲಿ ಬೀಗವನ್ನ ಒಡೆದು ಕಳ್ಳರು ಕೈಚಳಕವನ್ನ ಮಾಡಿದ್ದಾರೆ. ಪ್ರಸ್ತುತ ವಿದೇಶದಲ್ಲಿದ್ದಾರೆ ನೊಬೆಲ್ ಪುರಸ್ಕೃತ ಕೈಲಾಶ್ ಸತ್ಯಾರ್ಥಿ. ಈ ಸಂದರ್ಭದಲ್ಲಿ ಅರಾವಲಿ ಅಪಾರ್ಟ್ಮೆಂಟ್ ನಲ್ಲಿರುವಂತಹ ಅವರ ಮನೆಯಲ್ಲಿ ಕಳ್ಳತನ ಮಾಡಲಾಗಿದೆ. ಅವರ ಮನೆಯಲ್ಲಿದ್ದಂತಹ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ದಾರೆ. ಹಾಗೆ ನೊಬೆಲ್ ಪ್ರತಿಯ ನೊಬೆಲ್ ಪ್ರಶಸ್ತಿಯ ಕಾಪಿಯನ್ನ ಕೂಡ, ಸ್ಮರಣಿಕೆಯನ್ನ ಕೂಡ ಕದ್ದು ಅಲ್ಲಿಂದ ಕಳ್ಳರು ಪರಾರಿಯಾಗಿದ್ದಾರೆ. ದಿಲ್ಲಿಯ ಕೈಲಾಶ್ ಕಾಲೋನಿಯಲ್ಲಿರುವಂತಹ ಅರಾವಲಿ ಅಪಾರ್ಟ್ಮೆಂಟ್ ನಲ್ಲಿ ಆಗಿರುವಂತಹ ಘಟನೆ. ಅರಾವಳಿ ಅಪಾರ್ಟ್ಮೆಂಟ್ ನ ಮನೆಯಲ್ಲಿ ಈ ರೀತಿಯ ಕಳ್ಳತನ ಆಗದೆ ಕೈಲಾಶ್ ಸತ್ಯಾರ್ಥಿ ಅವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಕೈಲಾಶ್ ಸತ್ಯಾರ್ಥಿ ಅವರ ಫ್ಯಾಮಿಲಿ ಮನೆಯಲ್ಲಿ ಇಲ್ಲ, ವಿದೇಶ ಪ್ರವಾಸದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಮನೆಗೆ ನುಗ್ಗಿರುವಂತಹ ಕಳ್ಳರು ಅವರಿಗೆ ಬಂದಿದ್ದಂತಹ ನೊಬೆಲ್ ಪ್ರಶಸ್ತಿಯ ಒಂದು ಸ್ಮರಣಿಕೆಯ ಕಾಪಿಯನ್ನ ಕದ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅದರ ಜೊತೆಗೇನೆ ಹಲವಾರು ಬೆಲೆ ಬಾಳುವಂತಹ ವಸ್ತುಗಳನ್ನ ಹಾಗೂ ಚಿನ್ನಾಭರಣ ಚಿನ್ನಾಭರಣವನ್ನ ಹಾಗೂ ನಗದನ್ನ ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಏನ್ ಡೀಟೇಲ್ ಸಿಗ್ತಾ ಇದೆ?
ಹೌದು ಅಮರ್ ಪ್ರಸಾದ್, ನಮ್ಮ ದೇಶಕ್ಕೆ ಬಂದಿರುವಂತಹ ನೊಬೆಲ್ ಪ್ರಶಸ್ತಿಗಳ ಸಂಖ್ಯೆ ಕಡಿಮೆ. ನೊಬೆಲ್ ಪ್ರಶಸ್ತಿಗಳ ಬರವನ್ನ ಭಾರತ ಎದುರಿಸ್ತಾ ಇದೆ. ಆದ್ರೆ ಬಂದಿರತಕ್ಕಂತ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಈಗ ಕಳ್ಳರು ದೋಚ್ಕೊಂಡು ಹೋಗಿದ್ದಾರೆ. ಎರಡು ವರ್ಷಗಳ ಎರಡ್ ಮೂರು ವರ್ಷಗಳ ಹಿಂದೆ ಅಷ್ಟೇನೆ ಮಕ್ಕಳ ಹಕ್ಕುಗಳ ಹೋರಾಟಗಾರ ಕೈಲಾಶ್ ಸತ್ಯಾರ್ಥಿ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂದಿತ್ತು. ಮಕ್ಕಳ ಹಕ್ಕುಗಳ ಹೋರಾಟಕ್ಕಾಗಿ ಅವರಿಗೆ ಪಾಕಿಸ್ತಾನದ ಮಲಾಲಾ ಯೂಸಫ್ಜಾಯ್ ಜೊತೆಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಈ ನೊಬೆಲ್ ಪ್ರಶಸ್ತಿಯನ್ನ ಕೈಲಾಶ್ ಸತ್ಯಾರ್ಥಿ ಅವರು.
ದೊಡ್ಡ ತಲೆ ಇಲ್ಲ ಮಾತಾ. ಇದು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಕೈಲಾಶ್ ಸತ್ಯಾರ್ಥಿಯವರ ಮನೆಯಲ್ಲಿ ಆಗಿರುವಂತಹ ಕಳ್ಳತನ. ಅವರ ಮನೆ ಅವರು ಮನೆಯಲ್ಲಿ ಯಾರು ಕೂಡ ಇಲ್ಲದಿದ್ದಾಗ ಮನೆಗೆ ನುಗ್ಗಿರುವಂತಹ ಕಳ್ಳರು ನಗದು, ಚಿನ್ನಾಭರಣ ಹಾಗೂ ಹಲವಾರು ಬೆಲೆ ಬಾಳುವ ವಸ್ತುಗಳ ಜೊತೆಗೆ ಅತಿ ಮುಖ್ಯವಾಗಿ ಅವರಿಗೆ ಬಂದಿದ್ದಂತಹ ನೊಬೆಲ್ ಪ್ರಶಸ್ತಿಯ ಸ್ಮರಣಿಕೆಯನ್ನ ಕದ್ದುಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ.